ಅಬ್ಬಬ್ಬಾ ಲಾಟ್ರಿ ಭದ್ರ ಡ್ಯಾಮ್ ಗೇಟ್ ಕೂರಿಸುವ ಕಾರ್ಮಿಕರಿಗೆ 50,000. ಜಮೀರ್ ಅಹಮದ್ ಖಾನ್ ಜಮೀರ್ ಹೃದಯವಂತ ಕೆಲಸದ ಬಗ್ಗೆ ಕಾಳಜಿ ನೋಡ್ರಿ. ಎಲ್ಲರಿಗೂ, ಪ್ರತಿಯೊಬ್ಬ ಕಾರ್ಮಿಕರಿಗೂ 50,000 ಘೋಷಣೆ ತಮಾಷೆ ಮಾತು ಅಲ್ಲ. ನೀರು ಉಪಯೋಗಿಸಿಕೊಳ್ಳುವವರು ಯಾರು ಯೋಚನೆ ಮಾಡಲಿಲ್ಲ. ಇವರು ನೋಡಿ ಜೋಶ್ ಹೇಗೆ ನೀಡಿದ್ರು ಕಾರ್ಮಿಕರಿಗೆ. ಇದು ಮಾನವೀಯತೆ, ಮಾನವ ಶಕ್ತಿಗೆ ಪ್ರೋತ್ಸಾಹ ಅಂದರೆ ನೋಡಿ ಕಲಿಯಿರಿ. ಬಡವರಿಗೆ ದಾನ ಮಾಡುವುದರಲ್ಲಿ ರಾಜಕಾರಣಿಗಳಲ್ಲಿ ನಿಮ್ಮಂತ ಮನಸ್ಸು ಯಾರಿಗೂ ಇಲ್ಲ.
ಅವ್ರಿಗೆಲ್ಲ 15 ಜನಕ್ಕೆ ಬಕ್ಷೀಸ್ ಕೊಡ್ತೀನಿ. ಎಲ್ಲರಿಗೂ ಒಳ್ಳೆ ಕೆಲಸ ಮಾಡಿ, ಒಳ್ಳೆ ಬಕ್ಷೀಸ್. ಒಳ್ಳೆ ಇಂಟ್ರೆಸ್ಟ್ ಆಗಿ ಒಳ್ಳೆ ಕೆಲಸ ಮಾಡಿ. ನಾಳೆ ನಮಾಜ್ ಮುಗಿಸ್ಕೊಂಡು ಸೀದಾ ಇಲ್ಲೇ ಬರ್ತೀನಿ. ಎಲ್ಲರಿಗೂ 55,000 ರೂಪಾಯಿ ಬಹುಮಾನ. ಹೋಗಿ, 55,000 ಬಹುಮಾನ. 12 ಜನಕ್ಕೂ 55,000 ಬಹುಮಾನ. ಏನ್ ಸರ್? ನನ್ನ ಕಡೆಯಿಂದ 50. ಬಲ್ಲ ನಿಮಿಷ. ಕೊಡ್ತೀರಾ?